entry in uh, of the first petitioner my lord hmm. that was allowed and my uh, name was restored hmm. in the petition the ground is that notice was not served to them and the ground taken so that uh, kata was been entered in the name of the petitioner first yes my lord by panchayat yes my lord that you have challenged before, before this court and before the... that has been allowed yes my lord what is that uh, direction enter your name

ವಾಟ್ ಇಸ್ ಇಸ್ ದ ದ ಕ್ಲೈಮ್ ಕ್ಲೈಮ್ ಆಫ್ ಆಫ್ ಪಿಟಿಷನರ್ ಅವರು ಅವರು ಕಡೆಯಿಂದ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ ಮಾಡಿದ್ದಾರೆ ಸೇಲ್ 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 ಡೀಡ್ ಇದೆ ಇದೆ ಅದಕ್ಕೆ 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 ಮಾಡ್ತಾನೆ ಹೇಳಿ ಇದು ಎಲ್ಲ ಆಗಿತ್ತು ಅಂತ ಅಂತ ಹೇಳಿದ್ದಾರೆ ಪಿಟಿಷನರ್ಗೆ ಆಗಿದೆಯಾ ಆಗಿದೆ ಹೇಳ್ತಿದ್ದಾರೆ ಇಟ್ ಟ್ರೂ ದೇರ್ ಆನ್ ಬೇಸಿಸ್ ಒಂದು ನೆಕ್ಸ್ಟ್ ವೀಕ್ ಸೆಂಡ್ ಾರೆ रेसोल्यूशन इफ दिसन

ಅವ್ರ್ ಏನ್ ಹೇಳಿದ್ದಾರೆ ಆರ್ಡ್ರಲ್ಲಿ ವೈ ಅಲ್ಲಿ ಎಂಬತ್ತಾರ ಎಂಬತ್ತಾರಲ್ಲಿ ಯಾವ ಆಧಾರಗಳು ಇದ್ದರೆ ಈ ಖಾತೆ ಮಾಡಿರುವುದು ಕಂಡು ಬರು ಬರುತ್ತಿದೆ ಮೇಲ್ಮನೆ ಇದ್ದಾರೆ ತಂದೆ ತಾಯಿ ಅಲ್ಲೇ ಶೀತಲಗೊಂಡಿದ್ದು ಭಾಗಕ್ಕಿತ್ತು ಉಳಿಕೆ ಜಾಗ ವಿಸ್ತೀರ್ಣ ವಾಸಕ ಸಂಪರ್ಕ ಪಡೆದುಕೊಂಡು ಕುಟುಂಬ ಸದಸ್ಯರು ನಾಗರಾಜ್ ಪರ್ಚೇಸ್ ಮೇಲೆ ಅದನ್ನೆಲ್ಲ ಇವ್ರು ಯಾಕ್ರಿ ಅವ್ರದ್ದು ಟೈಟ್ಲ್ ಕೇಳಕ್ ಇವ್ರಿಗೆಲ್ಲ ಬರ್ತದೆ If it is a registered sale deed, they have to enter. How can they say that whether you enter has any title or not? What is that? You are deciding that sale deed is invalid, Mr. Soumya. It was, uh, mm. No, that they, when there is a registered sale, sale deed, it is a duty on the purchaser to enter that name. They have rightly done it. How you can reverse it? ನಿಮ್ದೇನ್ ಸೇಲ್ ಡೀಡ್ ಇಲ್ಲ ಏನಿಲ್ಲಾಗಿದೆ ಅದಕ್ಕೆ ಎಕ್ಸಿಕ್ಯೂಟಿವ್ ಆಫೀಸರ್ ಒಂದು ಸಬ್ಮಿಷನ್ ಅಬ್ಸರ್ವೇಷನ್ ಪ್ಯಾರ್ಟ್ ಪೇಜ್ ಲೈನ್ ಮೇಲ್ಮನವಿದಾರರ ತಂದೆ ತಾಯಿಯವರು ಜೀವಂತವಿದ್ದಾಗಲೇ ಸೋಣಸ ಉಳಿಕೆ ಜಾಗದಲ್ಲಿ ಸೋಣಸ ಹಳೆಯ ಮನೆಯ ಶಿಥಿಲಗೊಂಡಿದ್ದ ಭಾಗವನ್ನು ಕಿತ್ತು ಹಾಕಿ ಉಳಿಕೆ ಜಾಗಕ್ಕೂ ವಿಸ್ತರಣೆ ಮಾಡಿ ವಾಸಕನುಗುಣವಾಗಿ ಚೀಟಿನ ಮನೆಯನ್ನು ನಿರ್ಮಿಸಿಕೊಂಡು ಅಂದೇ ಈ ಮನೆಯ ವಿದ್ಯುತ್ ಸಂಪರ್ಕವನ್ನು ಪಡೆದುಕೊಂಡು ಕುಟುಂಬ ಸದಸ್ಯರುಗಳು ವಾಸ ಮಾಡುತ್ತಾ ಬಂದಿರುತ್ತಾರೆ ಮೇಲ್ ಮನವಿದಾರರ ತಾಯಿ ಸೆಕೆಂಡ್ ನಾನೇ ಅದು ಮೇಲ್ಮನವಿದಾರ ಅಂದ್ರೆ ನನ್ ಫೇವರ್ ಆಗಿ ಆರ್ಡರ್ ಆಗಿರೋದು ಅವ್ರು ಚಾಲೆಂಜ್ ಮಾಡಿರುವಂತದ್ದು ಅಲ್ರಿ ನೀವು ಪ್ರಾಪರ್ಟಿ ನಿಮಗೆ ಎಲ್ಲಿ ಹೆಂಗ್ ಬಂತು ಅನ್ನೋದು ಹೇಳಿಲ್ಲ ನೀವು ವಾಸವಾಗಿದ್ದೀರಿ ಅಂತ ಹೇಳ್ತಾನ ಅಷ್ಟೇ ಬಟ್ ಅವ್ರಿಗೆ ಸೇಲ್ ಡೀಟ್ ಇದೆಯಲ್ಲ ದಟ್ ಯು ಆರ್ ಆಲ್ಸೋ ಕ್ಲೈಮಿಂಗ್ ಅಂಡರ್ ತ್ರೀ ಅಂಡ್ ಫೋರ್ ಐ ಟೇಕ್ ಪ್ರಾಪರ್ ಇನ್ಸ್ಟ್ರಕ್ಷನ್ಸ್ ಇನ್ಸ್ಟ್ರಕ್ಷನ್ ನಿಮ್ ಸೇಲ್ ಡೀಟ್ ಇದ್ರೆ ಅವ್ರು ಇಲ್ಲಿ ಹೇಳ್ಬೇಕಿತ್ತು ಯು ಹಾವ್ ಪರ್ಚೇಸ್ ಇಟ್ ಅಂತ ಹೇಳ್ಬಿಟ್ಟು ಜಸ್ಟ್ ಬಿಕಾಸ್ ಯು ಆರ್ ಇನ್ ದಟ್ ಪೊಸಿಷನ್ ಆರ್ಡರ್ ಹಾಸ್ ಬಿನ್ ಪಾಸ್ ಟೂ ತೌಸಂಡ್ ಏಯ್ಟೀನ್ ಫಸ್ಟ್ ಟೈಮ್ ಬರ್ತಾನೆ ಇದು ನಂಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೂ ಆಗ್ಲಿಲ್ಲ ಅವ್ನು He is also not interested. Next week you get that instruction. Yes. In the request of counsel for the none appear for the petitioner. The request of petition uh, counsel for the respondent number two Please this matter next Friday. On, the, on the eighth, my lord. Eighth, please, no. Yes.